ಜನವರಿ 6, ಜನವರಿ 6, ಜನವರಿ 6.
ನಾಟಿಕೋಳಿ ಸಾರು. ನಾಟಿಕೋಳಿ ಸಾರು. ನಾಟಿಕೋಳಿ ಸಾರು.
ನಮಸ್ಕಾರ ಎಲ್ಲರಿಗೂ. ನಾಟಿ ಕೋಳಿ ಔತಣ ಕೂಟಕ್ಕೆ ಯಾರ್ಯಾರು ಬರ್ತಾ ಇದ್ದೀರಾ? ಏನು ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ದೇವರಾಜ ಅರಸು ಅವರು ಆಡಳಿತ ಅವಧಿನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅತಿ ದೀರ್ಘಾವಧಿ ಕಾಲ ಮುಖ್ಯಮಂತ್ರಿಯಾಗಿ ಹೊರಹೊಮ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇದನ್ನ ಒಂದು ಸಂಭ್ರಮ ಆಚರಣೆಗೋಸ್ಕರ ನಾಟಿ ಕೋಳಿ ಔತಣ ಕೂಟವನ್ನು ಈ ಭಕ್ತನಪಾಳ್ಯ ನೆಲಮಂಗಲದ ಹತ್ರ ಆಯೋಜಿಸಿದ್ವಿ. ಏನು ಅಂದರೆ ಮೊನ್ನೆ ಒಂದು ಸುಮ್ಮನೆ ಒಂದು ಕೋಳಿ ಹಾಕಿದ್ವಿ. ಕೆಲವ್ರು ಏನು ಹೇಳಿದ್ರು, ಇದು ನಾಟಿ ಕೋಳಿ ಅಲ್ಲ ಫಾರಂ ಕೋಳಿ ಅಂತ. ಇವತ್ತು ನಾಟಿ ಕೋಳಿ ಎಲ್ಲಿ, ಈ ಊರ ಹೆಸರು?
KG Lakkenahalli.
KG ಲಕ್ಕೇನಹಳ್ಳಿಲಿ ಇವರೇ ಓನರು. ಈ ಇದ್ರದ್ದು ಕೋಳಿಗಳು ಬೆಳೆಸಿದ್ದಾರೆ. ಸುಮಾರು ಒಂದು 600ರಿಂದ 700 ಕೆಜಿ ಸಿಗ್ಬೋದಾ ನಮಗೆ?
ಸಿಗುತ್ತೆ ಸರ್.
ಹಾಂ, 1000 ಕೆಜಿವರೆಗೂ ಸಿಗ್ಬೋದಾ? ಸೊ ಅದಕ್ಕೆ ನಮ್ಮ ಏನು ಅಭಿಮಾನಿಗಳಿದ್ದಾರೆ, ದಯಮಾಡಿ ಜನವರಿ 6 ಮಿಸ್ ಮಾಡ್ದಲ್ಲೇ ಬರಬೇಕು. ಕೋಳಿ ಸಾರಲ್ಲಿ ಊಟ ಮಾಡಿ ಏನು ನಮ್ಮ ಅಹಿಂದ ನಾಯಕರುಗಳು ಇಬ್ರದ್ದು ಸಂಭ್ರಮೋತ್ಸವನ ಆಚರಿಸಿ ಒಗ್ಗಟ್ಟು ತೋರಿಸೋಣ ಅಂತ ಈ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊಂತೀನಿ. ಒಂದ್ಸರಿ ಹೇಳ್ಬಿಡಿ ಎಲ್ಲ. ಜನವರಿ 6, ಜನವರಿ 6, ಜನವರಿ 6.
ನಾಟಿಕೋಳಿ ಸಾರು. ನಾಟಿಕೋಳಿ ಸಾರು. ನಾಟಿಕೋಳಿ ಸಾರು.